ನಡಿವ ಪಾರಕ್ಕ, ನಂಗ್ ಸಾಕಾತ್ ನಾಟಕ ಮಾಡಿ ಮಾಡಿ. ಅಲ್ಲ ಗೌಡ್ಶಾನಿ, ಮನಿಗೆ ಬಂದ ಬಿಟ್ಟಿ, ಮುಗದ ಹೋತ, ಇನ್ನೇನೈತಿ? ಸುಮ್ಮನೆ ನಿದ್ದೆ ಬಂದರಂಗ ಕಣ್ಣು ಮುಚ್ಕೊಂಡು ಮಕ್ಕೊಂಡ್ಬಿಡು. ಇತ್ತಾಗ ಗೌಡ್ಶಾನಿ ಕುಂದ್ರು. ಹಬ್ಬ ಅಂದ್ರು ನಾವ್ ಅನ್ಕೊಂಡಿದ್ದು ಸಾಧಿಸ್ಬಿಟ್ವಿ. ಸಾಕ್ ತಗೋರಿ ಗೌಡ್ಶಾನಿಯರ ನಾಟಕ ಮಾಡಿದ್ದ, ಇನ್ನೇನ ನಾರ್ಮಲ್ ಇರ್ರಿ. ಸುಮ್ ಕುಂದ್ರಲಿ, ಶಾರದಮ್ಮ ಹಿಂದ ಅದಾಳ, ಇರ್ಲಿ ಬಿಡು, ಅಕ್ಕಿಗೆ ಯಾಕೆ ಹೆದರ್ಬೇಕು? ಮುಗದ ಹೋತಲ್ಲ ನಾವ್ ಅನ್ಕೊಂಡಿದ್ದು. ಅಲ್ಲ ಮೀನಾಕ್ಷಿ, ನಾವ್ ಹೋದಾಗ ರೇಣುಕದಲ್ಲಿ ಯಾರು ಸಿಕ್ಕ್ರ ಏನಿಲ್ಲ, ನಾವ್ ಹೋಗಿದ್ದಕ್ಕೂ ಉಪಯೋಗ ಆತೋ ಏನಿಲ್ಲ ಅವ್ರಿಗೆ. ಅಲ್ಲ, ಒಳಗ್ ನೋಡಿದ್ರೆ ಮತ್ತೆ ಯಾರನ್ನ ಕಟ್ಟಿ ಹಾಕ್ಯಾರ ಅಂದಿದ್ರಲ್ಲ, ಹೋಗಿದ್ದಕ್ಕೂ ಮತ್ತೆ ಅವ್ರನ್ನ ಬಿಡಿಸ್ಕೊಂಡ್ ಬಂದಿರ್ಬೋದು. ನೋಡೋನು ಯಾರ ಬಂದ ಬರ್ತಾರ ಈಗ. ಗೌಡ್ಶಾನಿ ಬಂದ್ಲ ಶಾರದಮ್ಮ. ಶಾರದಮ್ಮ, ಯಾಕ ಯವ್ವ ಮೂರ್ ಚುಚ್ಚಾನ ಕಡಿಮೆಗಿಲ್ಲ, ಒಂದೀಟ್ ಕಡಿಮೆ ಆಗಕತ್ತೈತೆ ಶಾರದಮ್ಮ. ಗೌಡ್ಶಾನಿ, ನೀಂಗ ತಗೊಂತ ನಿಂತ್ರ ಕಡಿಮೆ ಆಗೋದಿಲ್ಲ ದೌಡು, ಒಟ್ಟು ಸುಮ್ಮನೆ ಕಣ್ಣು ಮುಚ್ಕೊಂಡು ಮಕ್ಕೋ. ಹೌದ್ ನೋಡ್ರಿ, ಅಂದ್ರ ಒಟ್ಟು ಇಂಜೆಕ್ಷನ್ ಮಾಡಿದ್ದು ಮೈ ಹತ್ತತಿ. ಆತು. ಗೌಡ್ಶಾನಿ, ಒಂದಿಟ ನಾನು ಮನಿ ಅಂತಲ್ಲಿ ಹೋಗ್ಬರ್ತಾನಿ. ಯಾಕ ಶಾರದಮ್ಮ, ಮನಿ ಅಂತಲ್ಲಿ ಏನ್ ಮಾಡ್ತಿ ಹೋಗಿ ಒಬ್ಬೇಕೆ? ಇಲ್ಲೇ ಇರ ಯವ್ವ, ಮತ್ತೆ ಹೋಗ್ತಿದಿ, ಒತ್ತಾಗೈತಿ. ಅಲ್ಲ 6:30 ಆತು, ಮೊದ್ಲ ಅಮಲಿನ ಔಷಧ ಹಾಕ್ಬೇಕು ಅವ್ರಿಗೆ. ನಾನು ಸಂಕಟ ನನಗ ಇಕ್ಕಿ ದಿಕ್ಕಿಗೆ. ಅದೇನಂದ್ರ ನಮ್ಮ ಮನಿ ಹಿಂದ ಬೇವಿನ ಗಿಡ ಐತಲ್ಲ, ಅಲ್ಲಿ ನಾನು ಹರಕಿ ಹೊತ್ಕೊಂಡನಿ. ಶುಕ್ರವಾರಕ್ಕೊಮ್ಮೆ ತುಪ್ಪದ ದೀಪ ಹಚ್ತಾನಿ, ನಮ್ ಗೌಡ್ರು ಗೌಡ್ಶಾನಿದು ಜೀವನ ಹಸನಾಗ್ಲಿ ಅಂತ ಹೇಳಿ. ಅದಕ್ಕ ಒಟ್ಟು ಹೋಗಿ ತುಪ್ಪದ ದೀಪ ಹಚ್ಚದಕ್ಕೆ ಬರ್ತಾನಿ. ಶಾರದಮ್ಮ, ಎಷ್ಟು ಚಲೋ ಮನಸ್ ಕೊಟ್ಟ ನಿನಗ ದೇವ್ರು, ಬಹಳ ಚಲೋ ಅದೀವ. ಹೌದು ಮೀನಾಕ್ಷಿ, ನನಗೆ ಸಹಾಯ ಮಾಡಕ ದೇವ್ರ ಆಕಿನ ಕಳ್ಸ್ಯಾನ ನನ್ನ ಅಂತಲೇ. ತಾಯಿ ಇಲ್ಲದಂತ ನನಗ ತಾಯಿ ರೂಪದಾಗ ಸಿಕ್ಕಳವಾಕಿ. ಗೌಡ್ಶಾನಿ, ಹೋದಕ್ಕೆ ಬರ್ತಾನೆ. ಆತ್ ತಗೋ ಶಾರದಮ್ಮ, ಆರಾಮ್ ಹೋಗಿ ಬಾ, ಏನು ಅವಸರ ಇಲ್ಲ, ಇಲ್ಲಿ ಇರ್ತಾರ ತಗೋ, ನಾನು ಕೂಡ ಅದಾರ ಅವ್ರು. ಲಕ್ಷ್ಮಿ, ಆದ್ರೂ ಪೀಡಾ ತೊಲಗ್ತವ ಯವ್ವ, ತಲೆ ನೋವು ಅರ್ಧ ಕಡಿಮೆ ಆತ್ ನೋಡ್ ನನಗ. ಆದ್ರೂ ನನಗ ನಂಬಕ್ಕಾಗವಲ್ದ ಪರಕ, ನಮ್ ಶಾರದಮ್ಮ ಹಿಂಗೆಲ್ಲ ಮಾಡ್ಯಾಳ ಅಂತ ಹೇಳಿ. ಗೌಡ್ಶಾನಿ, ರೊಕ್ಕದ ಹಿಂದ ಮನುಷ್ಯ ಬೆನ್ನ ಹತ್ತಿದ್ನಂದ್ರ ಯಾವ ತರ ಆದ್ರೂ ಬದ್ಲಿ ಅಕ್ಕನ ಅದ ಅಂತಾನಿ, ಮನುಷ್ಯತ್ವನ ಕಳ್ಕೊಂಡ್ಬಿಡ್ತಾನ. ಖರೇನ ನೀವ್ ಹೇಳೋದು. ಆದ್ರ ನಮ್ ಗೌಡ್ರು ಒಂದು ಎಲ್ಲಿ ಹೋಗ್ಯಾರ ಏನ, ಎಷ್ಟೊತ್ತಿಗೆ ಬರ್ತಾರ ಏನ, ಅದೇ ಚಿಂತೆ ಆಗೈತ್ ನನಗ. ಹೋಗ ಯವ್ವ ಲಕ್ಷ್ಮಿ, ಒಟ್ಟ ತಲೆ ಕೆಡಿಸ್ಕೋಬೇಡ, ಇನ್ನ ನಿನ್ನ ಕಷ್ಟದ ಕಾಲ ಮುಗೀತಂತ ತಿಳ್ಕೊ. ಹ್ಞೂನ್ರಿ ಗೌಡ್ಶಾನೀರ, ಆ ಮನ್ಯಾಗ ಯಾರನ್ನ ಕಟ್ಟಾಕಿದ್ರ ಏನ, ರೇಣಕ್ಕಾರು ಲಕ್ಷ್ಮಕ್ಕಾರು ಹೋಗಿ ಬಿಡಿಸ್ಕೊಂಡ್ ಬಂದು ಅವ್ರ ನೋಟ್ ಬಾಯಿ ಬಿಡಿಸಿ ಗೌಡ್ರ ಅಕ್ಕ ಮಾವ ಎಲ್ಲದಾರ ಅಂತ ಹೇಳಿ ತಿಳ್ಕೊಂಡ್ರಂದ್ರ ನಿಮ್ ಬಾಳು ಹಸನಾದಂಗ ನೋಡ್ರಿ. ಅವಾಗ ಗೌಡ್ರ ತಲೆಯಾಗಿದ್ದಿದ್ದು ದ್ವೇಷ ಎಲ್ಲ ನೀರಾಗಿ ಕರಗಿ ಹೋಗ್ಬಿಡ್ತತಿ. ಅಷ್ಟಾತಂದ್ರ ಸಾಕ ನೋಡು. ಗೌಡ್ಶಾನಿ, ರೇಣಕ್ಕ ಬಂದ್ಯಾ? ಬಾರೇವ, ನಿಮ್ದ ದಾರಿ ಕೇಳಕತ್ತಿದ್ದೆ, ಯಾರ ಬರ್ತೀರನ ಅಂತ ಹೇಳಿ. ಶಾರದಮ್ಮ ಒಳಗದಾಳನ? ಇಲ್ಲ, ಆಕಿ ಮನಿಗೆ ಹೋಗ್ತೇನಂತ ಹೋಗ್ಯಾಳ. ಬಾ ಚಲೋನಾತ, ಬರೀ ಒಳಗ. ಮತ್ತ ಶಾರದಮ್ಮನ ಮನ್ಯಾಗ ಗೌಡ್ರ ಅಕ್ಕನ್ನ ಆಕಿ ಗಂಡನ್ ಕೂಡ ಕಟ್ಟಾಕಿದ್ಲ. ಕಟ್ಟಾಕಿದ್ಲ. ಯವ್ವ, ಏನ್ ನೀಚ್ ಹೆಂಗ್ ಸದಾಳಕಿ ಅದ ಹೆಣ್ಣಲ್ಲದ ಹೆಮ್ಮಾರಿ ಅದ ರಾಕ್ಷಸ. ಅಷ್ಟ ಅಲ್ಲ, ಕುರುಬುರ ಎಲ್ಲ ಪಜ್ಜನ ಆಮೇಲೆ ತಾನ್ ಹಡದ ಸ್ವಂತ ಮಗಳನ್ನ ಕಟ್ಟಾಕ್ಯಾಳ, ಸ್ವಂತ ಮಗಳನ್ನ ಕಟ್ಟಾಕ್ಯಾಳ, ಎಲ್ಲ ಪಜ್ಜನು ಕಟ್ಟಾಕ್ಯಾಳ. ಅಂದ್ರಲೇ 4 ಮಂದಿ ಕಟ್ಟಾಕ್ಯಾಳ ಅಂದೆಲ್ಲ. ಗೌಡ್ರ ಅಕ್ಕ ಮಾವ ಮಗಳು ಎಲ್ಲ ಪಜ್ಜ. ಯೋ ಯೋ, ಏನ್ ಮಿಕ್ಕ್ಯಾಳಲಿ ಆಕಿ. ಹೂನ ಬರಕ ಧೈರ್ಯ ನೋಡಂದೆ ಆಕಿಗೆ. ರೇಣಿ, ಆಕಿ ಒಬ್ಬಾಕಿಲಿಂದ ಇದ್ ಸಾಧ್ಯ ಇಲ್ಲಲೇ, ಆಕಿ ಹಿಂದ ಬಾಳ್ ಮಂದಿ ಅದಾರ, ಅದನ್ನ ಮಾತ್ರ ನಾವು ಕಂಡ್ ಹಿಡಿಯಕ ಬೇಕ. ಅದಕ್ಕ ಪರಕ ನಾವೆಲ್ಲರೂ ಬಾಳ್ ಹುಷಾರಿಂದ ಇರ್ಬೇಕ. ಆಕಿ ಹಿಂದ ಯಾರ್ಯಾರು ಅದಾರೋ, ಎಷ್ಟು ಮಂದಿ ಅದಾರೋ, ಆಮೇಲೆ ಆಕಿಲಿಂದ ನಮಗ್ ಗೌಡ್ರಿಗೆ ಏನು ತೊಂದ್ರೆ ಆಗಬಾರ್ದು, ಅದನ್ನು ನಾವ್ ವಿಚಾರ ಮಾಡ್ಬೇಕ. ಇದನ್ನೆಲ್ಲ ಮಾಡಿ ಆಕಿಗೆ ಏನ್ ಸಿಗ್ತೈತಂತೆ ನಾನು. ಗೌಡ್ಶಾನಿ ಎಲ್ಲ ಈ ಆಸ್ತಿ ಹೊಡ್ಯಾಕ್ ನಾಟಕ ಮಾಡ್ಯಾಳ ಆಕಿ. ಆಸ್ತಿ ಸಂಬಂಧ ಹ್ಞೂ ಗೌಡ್ಶಾನಿ, ಮಗಳಿಗೆ ಪಾಪ ಚಿತ್ರ ಹಿಂಸೆ ಕೊಟ್ಟಾಳು. ಒಂದ್ ವರ್ಷ ಆಗೈತಂತ ಆಕಿನ್ ಕೂಡ ಹಾಕಿ ಗೌಡ್ರನ್ ಮದುವೆ ಮಾಡ್ಕೊ ಅಂತ ಹೇಳಿ ಗಂಟು ಬಿದ್ದಿಲ್ಲಂತ. ಆ ಹುಡುಗಿ ನಾವಲ್ಲ ಗೌಡ್ರ ಮದುವೆ ಮಾಡ್ಕೊಳಕ ನಾ ಬೇರೆ ಒಂದು ಹುಡುಗನ ಇಷ್ಟಪಟ್ಟೆ ನಂದಿದ್ದಕ್ಕ ಸ್ವಂತ ಮಗಳನ್ನ ಕೂಡಿಟ್ಟು ಕೂಳಿಲ್ದಂಗ ಹಂಗ ಚಿತ್ರ ಹಿಂಸೆ ಮಾಡ್ಯಾವಳು. ಅಯ್ಯೋ ದೇವ್ರೇ, ಎಷ್ಟೋ ಮಂದಿ ತಂದೆ ತಾಯಿ ಇಲ್ಲ ಅಂತ ಕೊರಗ್ತಾರ. ಇಂಥ ತಾಯಿ ಇದ್ದು ಏನ್ ಉಪಯೋಗ ಆತಕಿಗೆ? ತಾಯಿ ಅನ್ನೋ ಹೆಸರಿಗೆ ಕಳಂಕಕಿ ಶಾರಿ. ಅನ್ನ ಉಂಡ ಮನೆಗೆ ಎರಡು ಬಗಿತಾರನ್ರಿ ಯಾರದ? ನನಗೆ ಯಾಕೋ ಹೆದರಿಕೆ ಬರಾಕತ್ತೈತಿ. ಮುಂದೆ ಏನ್ ಮಾಡ್ಬೇಕು ನಾವು? ಗೌಡ್ಶಾನಿ, ನಿಮ್ಮ ಸಪೋರ್ಟಿಗೆ ಹಿಂದ ನಾವದೇವಿ, ನೀವ್ ಎದಕ್ಕೂ ಹೆದರ್ಬೇಡ್ರಿ. ಏನ್ ಬರ್ತೈತೆ ಅದನ್ನ ಎದುರಿಸ್ಬೇಕ. ಏನ್ ಮಾಡ್ಬೇಕು ಇನ್ ಮುಂದೆ? ರೇಣಿ ಆಕಿ ಮನಿಗೆ ಹೋಗ್ಯಾಳೆ, ಮನ್ಯಾಗ ಅವ್ರು ಯಾರು ಇಲ್ಲಂದ್ರ ಏನ್ ಮಾಡ್ತಾಳ ಆಕಿ ಮುಂದೆ? ಅದನ್ನ ನೋಡ್ಬೇಕಾಗೈತೆ ಪರಕ. ಏನ್ ಮಾಡ್ತಾಳ ಆಕಿ, ಆಕಿ ರಿಯಾಕ್ಷನ್ ಹೆಂಗಿರ್ತೈತಿ ಅದನ್ನ ನಾವು ಬಹಳ ಲಕ್ಷ್ಯ ಕೊಟ್ಟು ನೋಡ್ಬೇಕ. ಆಕಿನ್ಕರು ಬಂದು ಯಾರಿಗೂ ಕೇಳಂಗೇ ಇಲ್ರಿ. ಯಾಕಂದ್ರ ಹೆಂಗ್ ಕೇಳ್ತಾಳ, ನಾ ಗೌಡ್ರ ಅಕ್ಕ ಮಾವನ್ ಕಟ್ಟಿ ಹಾಕಿದ್ಯಾ, ನನ್ನ ಮಗಳನ್ನ ಕಟ್ಟಿ ಹಾಕಿದ್ಯಾ ಅಂತ ಹೇಳಿ ಎಲ್ಲ ಪಜ್ಜಂದು ಊರೆಲ್ಲ ಹುಡ್ಕ್ಯಾಡ ತಾನ ಮೊದ್ಲ. ಇಲ್ಲಿ ಬಿಡ, ಎಲ್ಲಾರ ಯಾವ್ದ್ರ ಜಾತ್ರೆಗೆ ನಾ ಹೋಗೈತೆ ಅಂತ ಹೇಳಿ ಹಾರ್ಸ್ ಹೋಗದ ಊರಾಗೆಲ್ಲ ಮಂದಿ ಮುಂದೆ. ಈಗ ನಾನೇ ಕಟ್ಟಿಟ್ಟಿದ್ದೆ ಅಂತ ಹೆಂಗ್ ಹೇಳ್ತಾಳ? ತಾನೇ ಕಟ್ಟಿಕ್ಕಿದ್ದೆ ಅಂತ ಹೇಳಿ ಸತ್ರ ಹೇಳಿದ್ರು ಬಿಡಕಿ. ಒಂದು ಅವ್ರನ್ನ ಹುಡ್ಕ್ಯಾಡಿಸ್ತಾಳ, ಎಲ್ಲಿಟ್ಟಾರ ಏನು ಎಲ್ಲಿ ಹೋಗ್ಯಾರ ಅಂತ ಹೇಳಿ. ಎರಡನೇದು ಮತ್ತೊಬ್ರಿಗೆ ಯಾರಿಗಾರ ತೊಂದ್ರೆ ಮಾಡ್ತಾಳೋ ಏನೋ ನಮ್ಮ ಒಳಗ ಹೇಳ್ತಾನ ನಾನು. ನಮ್ಮ ಒಳಗ ಯಾರಿಗಾರ ತೊಂದ್ರೆ ಮಾಡ್ತಾಳ ಅಲ್ಲಿ ರೀನಿ? ಹೌದ್ ನೋಡ್ರಿ, ಮತ್ತ ಹಡದ ಮಗಳನ್ನ ಬಿಟ್ಟಿಲ್ಲಕ್ಕಿ, ಇನ್ನು ನಾವ್ ಯಾವ ಲೆಕ್ಕಕ್ಕಿಗೆ? ನಾವು ಬಹಳ ಹುಷಾರಿಂದ ಇರ್ಬೇಕು ಎಲ್ಲಾರು. ಒಂದ್ ಏನಾರ ಹೆಜ್ಜೆ ಕಿತ್ತಿ ಇಡಬೇಕಾದ್ರೆ 10 ಸರಿ ವಿಚಾರ ಮಾಡ್ಬೇಕು. ಇನ್ ಮೇಲೆ ಒಂದ್ ಕೆಲಸ ಮಾಡ್ಬೇಕು ರೇಣಿ, ಇದೆಲ್ಲ ಹಿಂಗೈತೆ ಅಂತ ಹೇಳಿ ಗೌಡ್ರ ಮುಂದೆ ಹೇಳ್ಬಿಡ್ಬೇಕು ನಾವ. ನೀ ಹೋಗಿ ಹೇಳ್ತಿ, ಗೌಡ್ರ ನಂಬಿಡ್ತಾರಂತ ಮಾಡಿ ನೀನೆ. ಯಾ ಕಾರಣಕ್ಕೂ ನಂಬಂಗಿಲ್ಲ. ಯಾಕಂದ್ರ ಹಂಗ ಮಳ್ ಮಾಡ್ಯಾಳಕಿ ಗೌಡ್ರನ್ನ. ಈ ಮನಿ ಸಂಬಂಧ ತನ್ನೆಲ್ಲಾ ಜೀವನ ಬಲಿದಾನ ಕೊಟ್ಟೇನಂತ ಹೇಳಿ ಅವ್ರಿಗೆ ಒಂಥರ ಮೈಂಡ್ ನ್ಯಾಗ ಕುಂದ್ರಿಸ್ಬಿಟ್ಟಾಳ. ಒಂದ್ ನನ್ ತಲೆಗ ಐಡಿಯಾ ಐತಿ, ಅದನ್ನೇನ್ರ ಮಾಡಿದ್ವಿ ಅಂದ್ರ ಈಕಿ ಶಾರಿದ ಏನೈತಲ್ಲ ಬಣ್ಣ ಬಯಲಾಕೈತ್ ನೋಡು. ಅದೇನ್ ರೇಣಕ್ಕ? ಏನಿಲ್ಲ, ಗೌಡ್ರನ್ನ ಕರ್ಕೊಂಡು ಹೋಗುದು, ಹೋಗಿ ಅವ್ರಕ್ಕ ಅವ್ರ ಮಾವನ್ನ ಭೆಟ್ಟಿ ಮಾಡಿಸ್ಬಿಡುದು. ಒಮ್ಮಿಕ್ಲೆ ಮಾಡ್ಸಿಂದ ಭೆಟ್ಟಿ ಮಾಡಿಸಿಂದ ಅವರೇ ಹೇಳ್ತಾರ ನಮ್ಮ ನೀನ್ ಕೂಡಿಟ್ಟಿದ್ಲಪ್ಪ ಅಂತ ಹೇಳಿ. ಅವಾಗ ಅವ್ರಿಗೆ ನಂಬಿಕೆ ಬರ್ತೈತಿ. ಇದ್ರಾಗ ಏನಾರ ಮೂರನೇ ವ್ಯಕ್ತಿ ಹೋದ ಹೇಳಾಕ ನಮ್ಮನ್ನಂತೂ ಯಾವ್ದ ಕಾರಣಕ್ಕೂ ನಂಬಂಗಿಲ್ಲ ಅವ್ರೆ. ರೇಣಿ, ನೀ ಹೇಳೋದ್ ಕರೆ ಐತ್ಲಿ, ಹಂಗ ಮಾಡ್ಬೇಕ್ ನಾವ. ಗೌಡ್ರು ಒಳಗದಾರನ ಒಂದ್ ಮಾತು ಭೇಟಿಯಾಗಿ ಒಂದಿಟ ಬರ್ರಿ ಇಲ್ಲ ಗೌಡ್ರ ಅಂತ ಕರಿಬೇಕ್ ನಾವ. ಹೌದ್ ಹೌದ್ ನೋಡು, ಒಳಗ ರೂಮ್ನಾಗ ಇರ್ಬೇಕ. ಕರೇನ ಒಂದ್ ಮಾತು ಹೋಗಿ. ಹ್ಞೂ ಪರಕ, ಆ ಶಾರಿ ಮನಿ ಮುಟ್ಟಿ ಬರದ್ರಾಗ ನಾವು ಗೌಡ್ರನ್ ಇಲ್ಲಿಂದ ಮೊದ್ಲ ಲಕ್ಷ್ಮಕ್ಕನ್ ಮನಿ ಕರ್ಕೊಂಡು ಹೋಗ್ಬೇಕ. ಆ ಶಾರಿ ಇಲ್ಲಿ ಬಂದ್ ಅವ್ರನ್ನ ಹುಡ್ಕೊಂತ ಬರದ್ರಾಗ ಗೌಡ್ರಿಗೆ ಸತ್ಯ ಏನ್ ಅನ್ನೋದು ತಿಳಿದು ಬಿಡ್ತೈತಿ. ಹಾ ಹೌದ್ ಹೌದ್ ರೇಣಕ್ಕರ, ಇದು ಕರೆಕ್ಟ್ ಐತ್ ನೋಡ್ರಿ. ಬರ್ರಿ, ಗೌಡ್ರನ್ ಕರ್ಕೊಂಡು ಲಕ್ಷ್ಮಕ್ಕರ ಮನಿಗೆ ಹೋಗೋಣ. ಗೌಡ್ಶಾನಿ, ಹೋಗಿ ಗೌಡ್ರನ್ನ ಹೊರ ಕರ್ಕೊಂಡ್ ಬರ್ರಿ, ನಾವೆಲ್ಲ ಒಪ್ಪಿಸಿ ಕರ್ಕೊಂಡು ಹೋಗೋಣ. ಕರೆದ್ ಬರ್ತೇನೆ ತಡಿ. ಯವ್ವ, ಅದ್ರಲ್ಲೇ ರೇಣಿ ನನಗೆ ಬಹಳ ಖುಷಿ ಆಗತೈತಿ. ಅಕ್ಕ ತಮ್ಮ ಆಗ್ಲಿದ್ರ ಅವ್ರನ್ನ ಕೂಡ್ಸಾಕತ್ತೇವಲ್ಲ, ಎಷ್ಟು ಖುಷಿ ಅನಿಸ್ತೈತ್ ನೋಡು. ಹ್ಞೂ ಪರಕ, ಅಕ್ಕ ತಮ್ಮ ಒಂದಾಗ್ಲಿ, ಗೌಡ್ರ ಗೌಡ್ರ ಹೆಂಡತಿನ ಒಪ್ಕೋಲಿ ಸಾಕುವ, ನಮ್ಮ ಕಷ್ಟಪಟ್ಟಿದ್ದೆಲ್ಲ ಸಾರ್ಥಕ ಆಕೈತ್ ನೋಡು. ಒಳ್ಳೆ ಕೆಲಸ ಮಾಡೋದ್ರಾಗ ಎಷ್ಟು ಖುಷಿ ಸಿಗ್ತೈತ್ ನೋಡ್ರಿ. ನನಗಂತೂ ಬಹಳ ಖುಷಿ ಆಗತೈತಿ ಇವತ್ತು. ಹ್ಞೂ ಮೀನಾಕ್ಷಿ, ಅಂತದ್ ಕುತ್ಕೊಂಡ ಆ ಶಾರಿಗೆ ಏನ್ ಸಿಗ್ತೈತಿ ಇನ್ನೊಬ್ರ ಮನಿ ಹಾಳು ಮಾಡೋದ್ರಿಂದ? ಹಂಗ ಬಿಡ ರೇಣಿ, ಎಲ್ಲಾರು ಚಲೋದ ಮಾಡಿದ್ರೆ ಜಗತ್ತ್ಯಾಕ ಹಿಂಗಿರ್ತಿತ್ತ? ಅಂತ ಕೆಟ್ಟ ಹುಳ ಇರೋದ್ರಿಂದ ಮಳಿ ಚಂದಾಗ ಆಗೋ ಟೈಮ್ನಾಗ ಮಳಿ ಆಗೋಲ್ದು, ಬೆಳಿ ಬೆಳಿವಲ್ದು. ರೇಣಕ, ಪಾರಕ್ಕ, ಮೀನಾಕ್ಷಿ, ಯಾಕ ಗೌಡ್ಶಾನಿ ಏನಾತ? ಗೌಡ್ಶಾನಿ, ಖುಷಿ ಪಡು ಸಮಯದಾಗ ಹಿಂಗ್ಯಾಕ ಅಳಾಕುಂತೀರಿ? ನಿನ್ನೆಲ್ಲಾ ಸಂಕಟದ ದಿನ ದೂರ ಆದ್ವು. ಇನ್ ಮೇಲೆ ನಿನ್ನ ಜೀವನದಾಗ ಖುಷಿನ ಖುಷಿ ತುಂಬಿರ್ತೈತಿ. ತಗಿ, ಇನ್ ಮೇಲೆ ಒಟ್ಟ ಕಣ್ಣೀರ್ ಹಾಕ್ಬೇಡ. ಇಲ್ರಿ ಪರಕ್ಕ, ಹುಟ್ಟತ್ಲೆ ತಂದೆ ತಾಯಿ ಕಳ್ಕೊಂಡೆ ನಾ ಮೊದ್ಲ. ನನ್ನ ಕಣ್ಣೀರಿ ಕೊನೆ ಇಲ್ರಿ. ಗೌಡ್ರು ಒಳಗ್ ಕೋಲ್ಯಾಗಿಲ್ಲ. ಅಯ್ಯ ಗೌಡ್ಶಾನಿ, ರೂಮ್ನಾಗಿಲ್ಲ ಅಂದ್ರೆ ಇಷ್ಟಕ್ಕ ಅಷ್ಟ ಅಳುದ? ಎಲ್ಲರ ಹೋಗಿರ್ಬೇಕ ಹೊರಗ, ಬರ್ತಾರ ತಡಿ. ಅದ ಅಂತ ನೀ ನಾ ಏನಾಗೈತೇನ ಅಂತ ಹೇಳಿ ಗಾಬರಿನ ಆಗಿದ್ದೆ. ಎಲ್ಲರ ಹೊರಗೆ ಹೋಗಿರ್ಬೇಕು, ಗೆಳೆಯರ್ ಕುಟ್ಟ ಬರ್ತಾರ ತಡಿ, ಯಾಕೆ ತಲೆ ಕೆಡ್ಸ್ಕೊಂತಿದಿ? ಇಲ್ಲ ರೇಣಕ್ಕ, ಒಳಗ ಕೋಲ್ಯಾಗ ಹೋಗಿ ಅವ್ರನ್ನ ಎಳ್ಕೊಂಡ್ ಹೋಗ್ಯಾರ. ಹಾ, ಎಳ್ಕೊಂಡ್ ಹೋಗ್ಯಾರ? ನಿಮಗೇನ್ ಗೊತ್ತಾತ? ಒಳಗ ರೂಮ್ನ್ಯಾಗ ಎಲ್ಲಾ ಸಾಮಾನು ಚಿಲ್ಲ ಪಿಲ್ಲಿ ಆಗ್ಯಾವ. ನಾಲ್ಕೈದು ಮಂದಿ ಬಂದು ಎಳ್ಕೊಂಡ್ ಹೋಗ್ಯಾರ ಅನಸ್ತೈತ್ ನನಗ. ಕಾಲ್ ಕಾಲಾಗ ಅಷ್ಟು ಸಾಮಾನು, ಕಾಜಿಂದ ಎಲ್ಲ ಗ್ಲಾಸ್ ಹೊಡೆದಾರ, ಕದ ಹೊಡೆದಾರ, ಅಲ್ಲಲ್ಲೇ ರಕ್ತದ ಕಲಿ ಆಗೈತಿ. ಹಾ, ರಕ್ತದ ಕಲಿ? ಹೂನ ರೇಣಕ್ಕ, ಯಾಕೋ ನನಗೆ ಧೈರ್ಯ ಆಗ ಕುಂತಿಲ್ಲ. ಏನ ಆಗೈತ್ ನಮ್ಮ ಮನ್ಯಾಗ ನಾವು ಹೋದಾಗ ಯಾರ್ಯಾರದಾರೋ ಇದ್ರಿಂದ ಯಾಕೋ ನನಗೆ ಬಾಳ ಹೆದರಿಕೆ ಆಗ ಕುಂತೈತಿ. ಅಲ್ಲ, ಶಾರಿ ನೋಡಿದ್ರೆ ನಮ್ ಕುಟದಾಳ, ಯಾರು ಅವ್ರನ್ನ ತಗೊಂಡ್ ಹೋಗಿರ್ಬೇಕು ಬಂದು? ಆ ಶಾರಿ ಹಿಂದ ದೊಡ್ಡ ಗ್ಯಾಂಗ್ ಐತಿ, ಅವ್ರನ್ನ ಬಿಡಿಸ್ಕೊಂಡು ಹೋಗಿದ್ದ ಅಕ್ಕಿಗೆ ಹೆಂಗ್ ಗುರ್ತಾತ? ಅಕ್ಕಿಗೆ ಯಾರು ಹೇಳಿದ್ರು? ಅಕ್ಕಿಗೆ ಒಟ್ಟು ವಿಷಯ ಗೊತ್ತಾಗೈತ್ರಿ ರೇಣಕ್ಕ. ಏನ್ ಬ್ಯಾರೆ ಯಾರಿಗಾರ ಗೊತ್ತಾಗಿ ಮೊದ್ಲ ಗೌಡ್ರನ್ ಬಂದಿಲ್ಲಿ ಎಳ್ಕೊಂಡ್ ಹೋಗ್ಯಾರೋ ಏನೋ, ಏನು ತಿಳಿಯವಲ್ದಿದೆ. ಮುಂದೆ ಏನ್ ಮಾಡೋದು? ತಡ್ರಿ, ಮೊದ್ಲ ಮನಿ ಪೂರ್ತಿ ಹುಡ್ಕೊಂಡ್ ನಾವು ಒಮ್ಮಿಕ್ಲ ದೃಢ ನಿರ್ಧಾರ ಮಾಡೋದು ಬೇಡ. ಹೌದ್ಲೇ ರೇಣಿ, ನೀ ಅನ್ನೋದು ಕರೆಕ್ಟ್ ಐತಿ. ಇಡೀ ಮನಿ ಮೊದ್ಲ ಹುಡ್ಕುನು. ಗೌಡ್ಶಾನಿ, ಮೊದ್ಲ ಮನಿ ಎಲ್ಲ ಹುಡ್ಕುನು. ಏನಾರ ನಮಗ ಒಂದು ಸುಳುವರ ಸಿಗ್ತೈತಿ. ಇಲ್ಲ ಗೌಡ್ರ ಎಲ್ಲಾರ ಬೇರೆ ಕಡೆ ಯಾವ್ದಾರ ರೂಮ್ನಾಗ ಅದಾರೋ, ಏನ್ ಮಾಡ್ಯಾರೋ, ಎಲ್ಲಿ ಹೋಗ್ಯಾರ, ಎಲ್ಲಿಂದ ಹಾಸ್ ಬಂದಾರ, ಏನಾರ ಒಂದ್ ಸುಳುವು ಏನಾರ ಒಂದ್ ಈಟ್ ಸಿಕ್ತಂದ್ರ ಅದ್ರ ಮೇಲೆ ನಾವು ಲೆಕ್ಕ ಹಾಕ್ಬೋದ. ಆಯ್ತು, ಬರ್ರಿ ಹುಡ್ಕುನು. ರೂಮ್ನೇನು ಎಲ್ಲ ಸಾಮಾನ ಚಿಲ್ಲ ಪಿಲ್ಲಿ ಆಗ್ಯಾವ. ಬರ್ರಿ ಹಿಂದಿನ ಮನ್ಯಾಗ ನೋಡೋಣ. ಎಲ್ಲಿ ಹೋದ್ರ ಏನ, ಏನ್ ಮಾಡ್ಯಾರೋ ಏನೋ ಅವ್ರನ್ನ. ಗೌಡ್ಶಾನಿ, ದೇವ್ರ ಮೇಲೆ ನಂಬಿಕೆ ಇಡ್ರಿ, ಯಾವತ್ತು ಒಳ್ಳೆಯವ್ರಿಗೆ ಒಳ್ಳೇದಾಕೈತಿ. ಹಿಂಗ್ ಮನಸ್ಸು ಸಣ್ಣದ್ ಮಾಡ್ಕೊಂಡ್ರೆ ಅಂದ್ರ ಏನು ಉಪಯೋಗ ಇಲ್ಲ. ಮೊದ್ಲ ಗೌಡ್ರನ್ ಹುಡ್ಕುನು. ಆದ್ರೂ ಎಲ್ಲಾರು ನನ್ನ ಕಾಲ್ಗುಣ ಅರಿಷ್ಟ ಐತಂತಿದ್ರ. ನಾ ಈ ಮನಿ ಮದ್ವಿ ಮಾಡ್ಕೊಂಡ್ ಬಂದೆ, ಈ ಮನಿ ಒಳ್ಳೇದಾಗ್ಲಿಲ್ಲ. ಅದ ನನಗೆ ಬಹಳ ಬೇಜಾರಾಗ ಕುಂತತಿ. ಯಾರ ಕಾಲು ಅರಿಷ್ಟ ಚಲೋ ಅಂತ ಇರಂಗಿಲ್ಲ, ಅದೆಲ್ಲ ನಮ್ದು ಹುತ್ಕತಿ. ನಾವ್ ಒಬ್ರಿಗೆ ಒಳ್ಳೇದನ್ನ ಮಾಡಿದ್ರ ನಮ್ಗ ಒಳ್ಳೇದಾಕತಿ, ಕೆಟ್ಟ ಬಯಸಿದ್ವಿ ಅಂದ್ರ ಅದ ಕೆಟ್ಟ ನಮಗಾಕತಿ. ನೀವ್ ಹಿಂಗ ಅತ್ತ ಧೈರ್ಯ ಕಳ್ಕೊಂಡ್ರ ನಿಮ್ ಗೌಡ್ರನ್ ಹೆಂಗ್ ಹುಡುಕ್ತೀರಿ? ಧೈರ್ಯ ಮಾಡ್ರಿ, ಏನು ಬಂದಿದ್ರು ಎದುರಿಸ್ಬೇಕದನ್ನ. ದೇವ್ರು ನಿಮಗೊಂದ್ ಪರೀಕ್ಷೆ ಕೊಟ್ಟಾನ ಇದನ್ನ ನಿಮ್ಮ ಜೀವನ ನೆಟ್ಟಗ್ ಮಾಡ್ಕೊಳಕ. ಆ ಪರೀಕ್ಷೆದಾಗ ನೀವು ಪಾಸ್ ಆಗ್ಬೇಕ. ಹೌದ್ರಿ ಗೌಡ್ಶಾನಿ, ಈಗ ಅತ್ತ ನೀವು ಮನಸ್ಸು ನೋವು ಮಾಡ್ಕೊಂಡ್ರ ಉಪಯೋಗ ಇಲ್ಲ. ಧೈರ್ಯಲೆ ನೀವು ಮುಂದೆ ಏನ್ ಮಾಡ್ಬೇಕ, ಎಲ್ಲಿ ಹೆಜ್ಜೆ ಎತ್ತಿಡ್ಬೇಕು ಅನ್ನೋದು ವಿಚಾರ ಮಾಡ್ಬೇಕ. ಲಕ್ಷ್ಮಿ, ಜೀವನದಾಗ ಕಷ್ಟ ನಷ್ಟ ಎಲ್ಲ ಬರ್ತಾವು. ಧೈರ್ಯ ಮಾಡಿ ಹೆಜ್ಜೆ ಇಟ್ವಿ ಅಂದ್ರ ಜಯ ನಮ್ದ ಇರ್ತೈತಿ. ಜಲ್ದಿ ನಡ್ರಿ, ಬಡ ಬಡ ಎಲ್ಲಾ ಕಡೆ ಒಬ್ಬೊಬ್ರು ಹುಡುಕ್ರಿ. ಲಕ್ಷ್ಮಕ್ಕನ್ ಮನಿಗೆ ಹೋಗಿ ವಿಷಯ ತಿಳಿಸೋನು, ಮುಂದೆ ಏನ್ ಮಾಡೋಣ ಅಂತೇಳಿ ಅವ್ರ ಮನ್ಯಾಗ ಕುಂತ ಎಲ್ಲ ವಿಚಾರ ಮಾಡೋಣಂತ. ಮೀನಾಕ್ಷಿ, ನೀ ಅತ್ತಾಗ ಹೋಗ. ಪರಕ, ನೀ ಈ ಕೋಲಿ ಹುಡ್ಕ, ನಾ ಅತ್ತಾಗ ನೋಡ್ತೇನೆ. ಗೌಡ್ಶಾನಿ, ನೀ ಮ್ಯಾಲಿನ ಕೋಲಿ ನೋಡು. ನೋಡ್ತೇನೆ. ಯಪ್ಪ ದೇವ್ರ, ನನ್ ಗಂಡಗ್ ಮಾತ್ರ ಏನು ಆಗಿರ್ಬಾರ್ದು ಅಷ್ಟ ಕೇಳ್ಕೊಂತೀನಪ್ಪ, ಮತ್ತೇನು ಬೇಡ. ಇಲ್ಲೂ ಇಲ್ಲ, ಈ ಕೋಲೆಗಂತೂ ಯಾರು ಇಲ್ಲ. ನನಗ ಅನಸ್ತೈತಿ ಗೌಡ್ರನ್ನ ಆಕಿ ಶಾರಿ ಕಡೆದವ್ರು ಯಾರ ಎಲ್ಲೇ ತಗೊಂಡ್ ಹೋಗಿ ಕಟ್ಟಾಕ್ಯಾರ. ಏನ್ ಮಾಡ್ಲಿ, ದಾರಿನ ಕಾಣವಲ್ ನನಗ. ಇಲ್ಲ, ಮ್ಯಾಲಿನ ಕೋಲೆಗೂ ಇಲ್ಲ, ಎಲ್ಲೂ ಇಲ್ಲ. ಹುಡುಕಿದ್ರೆ ಎಲ್ ಕರ್ಕೊಂಡು ಹೋಗ್ಯಾರೋ ಏನು, ಯಾರು ಕೇಳ್ಬೇಕು, ಯಾರು ಹೇಳ್ಬೇಕು? ರೇಣುಕ ಇಲ್ಲ ಕೊಲೆಗ, ಇಲ್ಲಿ ಯಾರು ಇಲ್ಲ, ಮ್ಯಾಲೆ ಕೆಳಗಿನ ಕೊಲೆಗೂ ಯಾರು ಇಲ್ಲ. ಪರಕ ಇಲ್ಲ ಮ್ಯಾಲ ಯಾರು ಎಲ್ಲಿ ಹೋದ್ರ ಏನ? ಒಂದ್ ಕೆಲಸ ಮಾಡ್ರಿ, ನೀವೆಲ್ಲಾರು ಹೋಗ್ರಿ. ಆಕಿ ಶಾರಿ ಒಳಗೆ ಬಂದ್ಲಂದ್ರ ಆಕಿ ನನ್ನ ಗಂಡನ ಎಲ್ಲಿಟ್ಟ ಕೇಳೇ ಬರ್ತೇನೆ ನಾನು. ಗೌಡ್ ಶಾನಿಯರ್ ಕೇಳಿದ್ರಂತೇಳಿ ಪಾಪ ಆಕಿ ಹೇಳ್ಬಿಡ್ತಾಳ, ನೀವು ಕೇಳ್ಬಿಡ್ರಿ. ಹುಚ್ಚದಿಯ ಶಾಣೆ ಅದಿಯ ಗೌಡ್ ಶಾನಿ, ಇಲ್ಲಿ ಮಾತ್ರ ನೀನು ಬಿಟ್ಟು ಹೋಗುದಿಲ್ಲ ನಾವು. ಗೌಡ್ರಂತ ಗೌಡ್ರನ್ನ ತಗೊಂಡ್ ಹೋಗ್ಯಾರ ಅವ್ರು ಬಂದ, ನೀ ಯಾವ ಲೆಕ್ಕ? ಹೌದೌದ್ರಿ ಗೌಡ್ ಶಾನಿಯರ, ಅವರು ಎದಕ್ಕೂ ಹೇಳ್ಸ ಮಂದೆಲ್ಲ ಮರೆಯಬೇಡ. ಗೌಡ್ರಂತ ಗೌಡ್ರನ್ನ ಹೇಳ್ಕೊಂಡು ಹೋಗ್ಯಾರ ಅವ್ರು, ಮರೆಯಬೇಡ್ರಿಪ್ಪ. ನಿಮ್ಮನ್ನ ಮಾತ್ರ ಬಿಟ್ಟು ಹೋಗುದಿಲ್ಲ. ನಡ್ರಿ, ಲಕ್ಷ್ಮಕ್ಕರ ಮನೆಗಿದ್ರೆ ನೀವು ಆರಾಮ್ ಸೇಫ್. ಅಲ್ಲ, ನಾನು ಅದು ನೀವ ಅದು ನಾವು ಅದು ಏನು ಇಲ್ಲ. ನಡ್ರಿ, ಮೊದ್ಲ ಲಕ್ಷ್ಮಕ್ಕರ ಮನೆಗೆ ಹೋಗುನು. ಇಲ್ಲಿ ಇದ್ದಷ್ಟ ನಮ್ಗ ತೊಂದ್ರಿ. ಹೌದ್ಲೇ ರೇಣಿ, ಮತ್ತೆ ಯಾರನ್ನಾರ ಕಳಿಸಿ ಕಳಿಸಾಳಕಿ ಅವ್ರನ್ನಷ್ಟ ನಾಲ್ಕು ಮಂದಿ ಕುಂತಾರ ಹೇಳ್ಕೊಂಬರ್ರಿ ಅಂತೇಳಿ. ನಡ್ರಿ ನಡ್ರಿ, ಮೊದ್ಲು ಪಾರಾಗುನ್ ನಾವ. ಯವ್ವ, ಅದನ್ನ ಕೈ ಕಾಲ್ ತರ ತರ ಅನ್ನಕತ್ತಾವ. ನಡ್ರಿ ಯವ್ವ, ಮೊದ್ಲು ಹೋಗುನ. ಅವ್ ಬಂದಿಲ್ಲ ಮೀನಾಕ್ಷಿ. ಲಕ್ಷ್ಮಿ ನಡಿ ದೌಡ, ಬರ್ರಿ ಹೋಗುನ. ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.